ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ.
ಮೈಕ್ ಮೈಕ್ ಕರೆಕ್ಟ್ ಇಲ್ಲ. ಮೈಕ್ ಕರೆಕ್ಟ್.
ಮಹಾತಪಸ್ವಿ ಮಹಾಲಿಂಗೇಶ್ವರರನ್ನ, ಶಿವಲಿಂಗೇಶ್ವರರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಎನ್ನ ಗುರುದೇವ ಹಾಗೂ ಗುರುವಡೆಯರ ಪವಿತ್ರ ಪಾದಗಳಿಗೆ ನತಮಸ್ತಕನಾಗಿ, ವೇದಿಕೆ ಮೇಲೆ ಆಸೀನರಾಗಿ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿದ ಉಭಯ ಪರಮ ಪೂಜ್ಯರ ಪವಿತ್ರ ಪಾದಗಳಿಗೆ ನತಮಸ್ತಕನಾಗಿ ತಮ್ಮೆಲ್ಲರಿಗೂ ಶರಣ ಶರಣ. ಗುರುಗಳ ಮಾತುಗಳನ್ನ ಬಹಳ ಶ್ರದ್ಧೆಯಿಂದ ಕೇಳಬೇಕು. ಹೆಂಗ ಕೇಳಬೇಕ್ರಿ? ಎಷ್ಟು ಶ್ರದ್ಧೆ ಇಟ್ಟು ಕೇಳಬೇಕು? ಹೆಂಗ ಕೇಳಬೇಕು? ಎಷ್ಟು ಶ್ರದ್ಧೆ ಇಟ್ಟು ಗುರುಗಳ ಮಾತುಗಳನ್ನ ಕೇಳಬೇಕು?
ಅವಾಜ್.
ನಾವು ಎಲ್ಲ ಕೇಳ್ತೀವಲ್ಲ, ಇದು ನಾವು ಕೇಳೋದ ಕೇಳಿದಂಗ ಅಲ್ಲನ. ಅಂದ್ರ ಎಷ್ಟು ಶ್ರದ್ಧೆ ಇಡಬೇಕು ಗುರುಗಳ ಮಾತುಗಳನ್ನ ಕೇಳುವಾಗ ಅಂತಂದ್ರ, ಈಗ ಬ್ಯಾಂಕಿಗೆ ಹೋಗಿರ್ತೀರಿ ನೀವು. ಬ್ಯಾಂಕಿಗೆ ಹೋಗಿ ಬ್ಯಾಂಕ್ನಿಂದ ರೊಕ್ಕ ತಂದಿರ್ತೀರಿ, ಐದ್ನೂರು ನೋಟ್ ತಂದಿರ್ತೀರಿ, ಒಂದು ಬಂಡಲ್ ನೋಟ್ ತಂದಿರ್ತೀರಿ. ಮನೆ ಮನೆಗೆ ತಂದ ಕೂತಿರ್ತೀರಿ, ಎಲ್ಲಿ ಸೋಫಾ ಸೆಟ್ ಮೇಲೆ ಕೂತಿರ್ತೀರಿ. ಎಷ್ಟು ಅದಾವಂತ ಎಣಸ್ಬೇಕು, ಎಣ್ಸಾಕ್ ಚಾಲು ಮಾಡ್ತೀರಿ. ಎಣಸಾಕ ಚಾಲು ಮಾಡಿದಾಗ ಮಕ್ಕಳು ಮಕ್ಕಳು ಓಡ್ಯಾಡಿದ್ರು ನಿಮ್ಗೆ ಲಕ್ಷ ಇರಂಗಿಲ್ಲ, ಮನಿಗೆ ಯಾರು ಬಂದ್ರು ಲಕ್ಷ ಇರಂಗಿಲ್ಲ, ಚಿತ್ತ ಆ ಕಡೆ ಈ ಕಡೆ ಒಂದಿಷ್ಟು ಚಂಚಲಾಗಂಗಿಲ್ಲ. ಯಾಕೆ ಚಂಚಲಾಗಂಗಿಲ್ಲ? ಒಂದು ನೋಟ್ ಹೆಚ್ಚು ಹೋಗಬಾರ್ದು, ಒಂದು ನೋಟ್ ಕಡಿಮೆ ಹೋಗಬಾರ್ದು. ಅಷ್ಟು ಲಕ್ಷ ಕೊಟ್ಟ ರೊಕ್ಕ ಎಣಿಸುವಾಗ ಎಷ್ಟು ಲಕ್ಷ ಕೊಡ್ತೀರಲ್ಲ, ಅಷ್ಟ ಲಕ್ಷನ್ನ ಗುರುಗಳ ಮಾತು ಕೇಳುವಾಗ ಕೊಟ್ಟರ ಸಾಕು, ಅವೆಲ್ಲ ಒಳಗ ಇಳಿದು ಬಿಡ್ತಾವ, ಒಳಗ ಇಳಿದು. ಒಂದಿಷ್ಟು ಲಕ್ಷ ಕೊಡಬೇಕು ಗುರುಗಳ. ಗುರು ಎನ್ನವನು ಬಹಳ ಶ್ರೇಷ್ಠ ಆದವನು. ಒಂದು ಕಡೆ ಅಣ್ಣ ಬಸವಣ್ಣ ಹೇಳ್ತಾನೆ, ಮಡಿಕೆ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆ ಮಾಡುವಡೆ ಹೊಣ್ಣೆ ಮೊದಲು, ಶಿವಪಥವನರಿಯೊಡೆ ಗುರುಪಥವೇ ಮೊದಲು ಅಂತ ಹೇಳ್ತಾನೆ. ಈಗ ಒಂದು ಮಡಿಕೆಯನ್ನ ಕುಂಬಾರ ಮಾಡಬೇಕು ಅಂತಂದ್ರೆ ಅಲ್ಲಿ ಮುಖ್ಯ ಏನು ಬೇಕು ಅಂತಂದ್ರೆ ಮಣ್ಣು ಬೇಕು. ಮಣ್ಣು ಇಲ್ಲದೆ ಎಂದಾದರೂ ಮಡಿಕೆ ಮಾಡಲು ಸಾಧ್ಯವೇನು ಅಂದರೆ ಅದು ಸಾಧ್ಯವಾಗದು. ಮತ್ತ ಒಂದು ತೊಡಿಗೆ ಮಾಡಬೇಕು, ಬಳಿ ಮಾಡಬೇಕು, ಉಂಗುರ ಮಾಡಬೇಕು, ಏನೋ ಮಾಡಬೇಕು ಅಂತಂದ್ರೆ ಅದಕ್ಕೆ ಮುಖ್ಯ ಏನು ಬೇಕು? ಬಂಗಾರ ಬೇಕು. ಬಂಗಾರ ಇಲ್ಲದ ಅದು ಆಗಂಗಿಲ್ಲ.
ಹೆಂಗ ಅದು ಮುಖ್ಯವೋ, ಮಡಿಕೆ ಮಾಡಕ್ಕ ಮಣ್ಣು ಹೆಂಗ ಮುಖ್ಯವೋ, ತೊಡಿಗೆ ಮಾಡಕ್ಕ ಹೊಣ್ಣು ಹೆಂಗ ಮುಖ್ಯವೋ, ಹಂಗ ದೇವನನ್ನ ತಿಳಿಯೋಕೆ ಗುರು ಮುಖ್ಯ ಆದವನು, ಗುರು ಮುಖ್ಯ. ಅದಕ್ಕೋಸ್ಕರ ನಾವೆಲ್ಲರೂ ಗುರುಗಳ ಮಾತುಗಳನ್ನ ಶ್ರದ್ಧೆಯಿಂದ ಕೇಳಬೇಕು ಅಂತ ಹೇಳುವುದು. ನಮ್ಮ ಬದುಕಿನಲ್ಲಿ ಎಲ್ಲವೂ ಇರುತ್ತೆ, ಆದರೆ ಒಂದೊಂದು ಬಾರಿ ಅನೇಕ ರೀತಿಯ ಸಮಸ್ಯೆಗಳ ಕಾಡುತ್ತೆ. ಈಗ ನಿಮ್ಮ ಮನೆಯಲ್ಲಿ ನೀವು ಅಡುಗೆ ಮಾಡಿರ್ತೀರಿ. ಹೆಂಗ ಅಡುಗೆ ಮಾಡಿರ್ತೀರಿ ಅಂತಂದ್ರ ಮಸಾಲೆ ತಂದಿರ್ತೀರಿ ಅಡುಗೆ ಮಾಡಕ್ಕೆ. ಎಲ್ಲಿಂದ? ಕರ್ನಾಟಕದಲ್ಲ, ಮಸಾಲೆಗೆ ಪ್ರಸಿದ್ಧವಾದ ಕೇರಳದಿಂದ ಮಸಾಲೆ ತಂದಿರ್ತೀರಿ. ಮತ್ತ ಗುಜರಾತ್ನಿಂದ ತುಪ್ಪ ತಂದಿರ್ತೀರಿ. ಆಗುಂಬೆಗೆ ಹೋಗಿ ಗೋಡಂಬಿ ತಂದಿರ್ತೀರಿ. ಎದಕ್ಕ? ಅಡುಗೆ ಮಾಡಕ್ಕ. ಅಲ್ಲಿ ಅವು ಫೇಮಸ್ ಅದಾವ, ಅಲ್ಲಿಂದ ತಂದು ಅಡುಗೆ ಮಾಡಬೇಕಂತ ಮಾಡ್ತೀರಿ. ಅಡುಗೆ ಮಾಡ್ತೀರಿ, ಮಾಡಿ ಮುಂದಿಡ್ತೀರಿ, ಅವರು ಬರ್ತಾರೆ ತಿನ್ನೋರು, ನೋಡ್ತಾರ ಅಡುಗೆ. ಅಡುಗೆ ನೋಡಿದ ತಕ್ಷಣ ಬಾಯಾಗ ನೀರು ಬರ್ತಾವ, ಯಾವಾಗ ತಿನ್ಲಿ ಯಾವಾಗ ಬಿಡ್ಲಿ, ಎಷ್ಟು ಚಂದ ಮಾಡ್ಯಾರ, ಗೋಡಂಬಿ ಹಾಕ್ಯಾರ, ಗಮ್ ಗಮ್ ವಾಸನೆ ಬರಾಕತ್ತೈತಿ ಅಂತ ತಾಟ್ನ್ಯಾಗ ನೀಡ್ಕೋತಾರ. ನೀಡ್ಕೊಂಡು ಒಂದು ತುತ್ತು ತಿಂತಾರ. ಎಷ್ಟು ತಿನ್ನಬೇಕನ್ನೋ ಉತ್ಸಾಹ ಇತ್ತು ಕ್ಷಣ ಮಾತ್ರದಲ್ಲೇ ಇಳಿದು ಹೋಗಿ ಬಿಡುತ್ತೆ. ತಿನ್ನಬೇಕನ್ನೋ ಉತ್ಸಾಹವೇ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂತಂದ್ರ, ಇಲ್ಲೇ ಕಾರವಾರಕ್ಕೆ ಹೋಗಿ ಉಪ್ಪು ತಂದು ಹಾಕೋದು ಮರೆತು ಬಿಟ್ಟಿರ್ತೀರಿ ಅಡಿಗೆ. ಎಲ್ಲಾ ಕಡೆ ಅಲ್ಲಿ ಗುಜರಾತು ಕೇರಳಕ್ಕೆ ಹೋಗಿ ಎಲ್ಲಾ ತಂದಿರ್ತೀರಿ, ಆದ್ರೆ ಉಪ್ಪು ಹಾಕೋದು ಮರೆತು ಬಿಟ್ಟ ಕಾರಣಕ್ಕಾಗಿ ಎಲ್ಲ ಇದ್ರೂ ಆ ಅಡುಗೆ ರುಚಿ ಅನಿಸುವುದಿಲ್ಲ ಮನುಷ್ಯ. ಹಂಗೆ ನಮ್ಮ ಬದುಕು, ಬದುಕಿನಲ್ಲಿ ಎಲ್ಲವೂ ಇರುತ್ತೆ, ಶ್ರೀಮಂತಿಕೆ ಇರುತ್ತೆ, ಐಶ್ವರ್ಯ ಇರುತ್ತೆ, ದೊಡ್ಡ ದೊಡ್ಡ ಬಂಗಲೆ ಇರುತ್ತವೆ. ಆದ್ರೆ ಜೀವನದಲ್ಲಿ ಗುರು ಒಬ್ಬ ಇಲ್ಲದಿದ್ದರೆ ನೆಮ್ಮದಿ ಸುಳಿಯಲಾರದು, ನೆಮ್ಮದಿ ಸುಳಿಯಲಾರದು. ಗುರು ಮುಖ್ಯ ಆಗುತ್ತಾನೆ. ಒಮ್ಮೆ ಯಾಕೆ ಗುರು ಮುಖ್ಯ ಅಂತಂದ್ರೆ, ಚಂದ್ರಗುಪ್ತ ಮೌರ್ಯ ಮತ್ತು ಕೌಟಿಲ್ಯ ಇಬ್ಬರು ಗುರು ಶಿಷ್ಯರು. ಚಂದ್ರಗುಪ್ತ ಮೌರ್ಯ ಶಿಷ್ಯ, ದೊಡ್ಡ ರಾಜ ಅವನು, ಭಾರತ ದೇಶ ಕಂಡ ಸುಪ್ರಸಿದ್ಧ ರಾಜ ಚಂದ್ರಗುಪ್ತ ಮೌರ್ಯ. ಆತನ ಗುರುಗಳಾದ ಚಾಣಕ್ಯರು, ಕೌಟಿಲ್ಯರು ಒಂದು ಹಳ್ಳಿಗೆ ಹೊಂಟಿರ್ತಾರೆ. ಇಬ್ಬರೇ ಹೊಂಟಿರ್ತಾರೆ ನಡ್ಕೋತ. ನಡ್ಕೋತ ಹೋಗುವಾಗ ಅಲ್ಲೊಂದು ಹಳ್ಳ ಬರುತ್ತೆ.
ಹಳ್ಳ ಬಂದ ತಕ್ಷಣ ಗುರುಗಳು ಹೇಳ್ತಾರ, ನಾವು ಯಾವತ್ತೂ ಈ ಹಳ್ಳ ದಾಟಿಲ್ಲ, ಮತ್ತು ಹೊಸಾದ ನಮಗ್ ಹತ್ತಿದ್ದ ಹಳ್ಳ, ಇವತ್ತಿನಂಗ ಅವತ್ತು ಬ್ರಿಡ್ಜ್ ಇದ್ದಿದ್ದಿಲ್ಲ. ಒಂದು ಈಸ್ಕೋತ ದಾಟಬೇಕು, ಇಲ್ಲ ನಾವ್ನ್ಯಾಗ ದಾಟಬೇಕು. ಅಲ್ಲಿ ನಾವಿಕ ಇದ್ದಿದ್ದಿಲ್ಲ, ಮತ್ತೆ ಹೆಂಗ ದಾಟಬೇಕು? ಈಸ್ಕೋತ ದಾಟಬೇಕು. ಗುರುಗಳು ಹೇಳಿದ್ರು, ನಿನಗೂ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ, ಹಳ್ಳ ಎಷ್ಟು ಆಳ ಐತಿ ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಏನ್ ಮಾಡೋಣ ಅಂತಂದ್ರ, ಮೊದಲು ನಾನು ಜಿಗಿತೀನಿ, ಈಸ್ತಾ ಈಸ್ತಾ ದಂಡಿಗೆ ಹೋಗ್ತೀನಿ. ನಾನು ಹೋಗಿ ಮುಟ್ಟಿದ ತಕ್ಷಣ ನಾನು ನಿನಗ ಕೂಗಿ ಹೇಳ್ತೀನಿ, ಅವಾಗ ನೀನು ಬರುವಂತೆ. ಒಂದು ವೇಳೆ ಅದ್ರಾಗ ಮೊಸುಳಿ ಹಾವುಗಳು ಏನೋ ಇದ್ರ ಅವು ನನಗ ಹಾನಿ ಮಾಡ್ಲಿ, ನಿನಗ ಮಾಡಬಾರದು ಅಂತ ಗುರುಗಳು ಶಿಷ್ಯನ್ ಹೇಳಿದ್ರು. ಅವಾಗ ಇನ್ನೂ ಅವ್ರ ಬಾಯಾಗ ಮಾತು ಬರ್ತಿತ್ತು. ಶಿಷ್ಯ ಚಂದ್ರಗುಪ್ತ ಮೌರ್ಯ ಹಳ್ಳಕ್ಕೆ ಜಿಗದ ಬಿಟ್ಟ. ಜಿಗದ್ ಈಸ್ಕೋತ ಈಸ್ಕೋತ ಹೋಗಿ ದಂಡಿಗೆ ನಿಂತ ನಿಂತ ಹೇಳ್ತಾನ, ಗುರುಗಳ ಇದ್ರಾಗ ಏನೂ ಕೆಟ್ಟ ವಿಷ ಜಂತುಗಳಿಲ್ಲ ಮತ್ತು ಬಹಳ ಆಳ ಇಲ್ಲ, ನೀವು ಆರಾಮಾಗಿ ಬರ್ಬೋದು ಗುರುಗಳೇ ಅಂತ ಕೂಗಿ ಹೇಳಿದ. ಅವಾಗ ಗುರುಗಳು ಇಳಿದ್ರು, ಅವರು ಈಸ್ತಾ ಈಸ್ತಾ ಹೋದ್ರು. ಹೋಗಿ ದಂಡಿಗೆ ಹೋಗಿ ಕೇಳ್ತಾರೆ ಶಿಷ್ಯನನ್ನು, ಅಲ್ಲ ನನ್ನ ಮಾತನ್ನ ನಿನ್ನ ಜೀವಮಾನದಲ್ಲೇ ಮೀರಿ ನಡೆದವನಲ್ಲ, ಒಂದೊಂದು ಮಾತುಗಳನ್ನ ತಲೆ ಮೇಲೆ ಹೊತ್ತು ಪಾಲಿಸಿದವನು ನೀನು. ಆದ್ರೆ ಇವತ್ತು ನಾ ಹೇಳಿದೆ, ನಾನು ಮೊದಲು ಇಳಿತೀನಿ, ಇಳದ ನಾ ಇಸ್ಕೋತ ಹೊಕ್ಕನು, ನೀ ಹಿಕಟ ಬಾ ಅಂತ ಹೇಳಿದೆ ನಾನು. ಆದ್ರೆ ನನ್ನ ಮಾತು ಕೇಳಿಲ್ಲಲ್ಲ, ಜಿಗದು ಬಿಟ್ಟಿ. ಒಂದು ವೇಳೆ ನಿನಗೇನಾದ್ರೂ ಆಗಿ ಬಿಟ್ಟಿದ್ದರೆ, ಪ್ರಾಣಿಗಳಿಗೆ ನೀನು ಬಲಿಯಾಗಿ ಬಿಟ್ಟಿದ್ದರೆ, ಈ ಸಾಮ್ರಾಜ್ಯ ಒಬ್ಬ ಚಕ್ರವರ್ತಿಯನ್ನ ಕಳೆದುಕೊಳ್ಳುತ್ತಿತ್ತಲ್ಲ ಅಂತ ಗುರುಗಳು ಶಿಷ್ಯನಿಗೆ ಹೇಳ್ತಾರೆ. ಅವಾಗ ಶಿಷ್ಯ ಒಂದು ಅದ್ಭುತ ತೂಕಬದ್ಧವಾದ ಮಾತನ್ನ ಹೇಳ್ತಾನೆ. ಹೌದು ಗುರುಗಳೇ, ನಿಜ ನೀವು ಹೇಳ್ತಾ ಇರೋದು. ನನ್ನ ಜೀವಕ್ಕೆ ಏನಾದ್ರೂ ಅಪಾಯ ಆಗಿದ್ದರೆ ಈ ಸಾಮ್ರಾಜ್ಯ ಒಬ್ಬ ಚಕ್ರವರ್ತಿಯನ್ನ ಕಳೆದುಕೊಳ್ಳುತ್ತಿತ್ತು. ಅದೇ ನಿಮ್ಮ ಪ್ರಾಣಕ್ಕೆ ಏನಾದರೂ ಅಪಾಯ ಆಗಿದ್ದರೆ ನನ್ನಂತ ನೂರಾರು ಜನ ಚಕ್ರವರ್ತಿಗಳನ್ನ ಹುಟ್ಟಿಸುವ ಗುರುವನ್ನೇ ಈ ಸಮಾಜ ಕಳೆದುಕೊಂಡು ಬಿಡುತ್ತಿತ್ತಲ್ಲ. ಅದಕ್ಕೋಸ್ಕರ ನಾನು ಮೊದಲು ಜಿಗಿದೆ, ನಾನು ಗುರು ಶ್ರೇಷ್ಠನಾದವನು. ನಮ್ಮೆಲ್ಲರನ್ನ ಗುರು ಕಾಯುತ್ತಾನೆ. ಒಂದು ಕಡೆ ಹೇಳ್ತಾರೆ ಅಲ್ಲ, ಹರ ಮುನಿದರು ಗುರು ಕಾಯಬಲ್ಲ. ದೇವರು ನಮ್ಮ ಮೇಲೆ ಮುನಿಸಿಕೊಂಡರೂ ನಮ್ಮ ಕಾವಲಿಗೆ ಗುರು ನಿಲ್ಲಬಲ್ಲ.
ಒಮ್ಮೆ ಸಂತ ತುಕಾರಾಮರು ನದಿಯ ಸ್ನಾನಕ್ಕೆ ಹೋಗಿರ್ತಾರೆ. ನದಿಯ ಸ್ನಾನಕ್ಕೆ ಹೋದಾಗ ನದಿ ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿ ಮೇಲೆ ಬಂದು ಬಟ್ಟೆ ಹಾಕೊಳ್ಬೇಕು, ಒಂದಿಷ್ಟು ಬಟ್ಟೆ ಹಾಕೊಂಡಿರ್ತಾರೆ. ಅವಾಗ ಒಬ್ಬಳು ತಾಯಿ ಓಡೋಡ್ತಾ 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 ಬರ್ತಾಳೆ. ಇನ್ನೇನು ಅವಳು ನದಿಗೆ ಹಾರಬೇಕು ಅನ್ನುವಷ್ಟರಲ್ಲಿ ಸಂತ ತುಕಾರಾಮರು ಹೋಗಿ ಆ ತಾಯಿಯ ಕೈ ಹಿಡಿತಾರೆ. ಅಮ್ಮ, ಯಾಕೆ ನದಿಯನ್ನ ಹಾರೋಕೆ ಬಂದೆ ಅಂತ ಸಂತ ತುಕಾರಾಮರ ಆ ತಾಯಿಯನ್ನ ಕೇಳ್ತಾರೆ. ಅವಾಗ ಅವಳು ಅಳ್ತಾ ಅಳ್ತಾ ಹೇಳ್ತಾಳೆ, ಮಹಾತ್ಮ, ನನ್ನನ್ನ ಬಿಟ್ಟು ಬಿಡು, ನಾನು ಸಾಯಬೇಕು, ಈ ಜೀವನವನ್ನ ನಾನು ಇಡಬಾರದು ಅಂತ ಆ ತಾಯಿ ತುಕಾರಾಮರಿಗೆ ಹೇಳ್ತಾರೆ. ಅವಾಗ ತುಕಾರಾಮರು ಹೇಳ್ತಾರೆ, ಅಲ್ಲ ತಾಯಿ, ಸಾಯುವಂಥದ್ದು ಏನಾಗೈತಿ ನಿನಗ, ಯಾಕೆ ಸಾಯಕತ್ತಿ? ಅವಾಗ ಆ ತಾಯಿ ಹೇಳ್ತಾಳೆ, ನೀವು ಮಹಾತ್ಮರು, ನಿಮ್ಮಂಥವರ ಮುಂದೆ ಅಂಥ ವಿಷಯಗಳನ್ನ ಹೇಳಬಾರದು, ಅಂಥ ತಪ್ಪು ಕೆಲಸವನ್ನ ನನ್ನ ಜೀವನದಲ್ಲಿ ಮಾಡಿಬಿಟ್ಟಿದ್ದೇನೆ, ಅದಕ್ಕೋಸ್ಕರ ನನಗೆ ಸಾವೇ ಪರಿಹಾರ, ಅದನ್ನ ಬಿಟ್ಟು ಮತ್ತೊಂದಿಲ್ಲ, ಕೈ ಬಿಡಿ, ನಾನು ಸಾಯ್ಬೇಕು ಅಂತ ಆ ತಾಯಿ ಹೇಳ್ತಾರೆ. ಅವಾಗ ತುಕಾರಾಮರು ಹೇಳ್ತಾರೆ, ಅಮ್ಮ, ಅದು ಏನೇ ಆಗಿರಲಿ ಅದನ್ನ ಹೇಳು, ನಂತರ ತೀರ್ಮಾನ ಮಾಡೋಣ, ಸಾಯೋದು ಬಿಡೋದು ನಂತರ ತೀರ್ಮಾನ ಮಾಡೋಣ ಅಂತ ತುಕಾರಾಮರು ಹೇಳಿದಾಗ ಆ ತಾಯಿ ಹೇಳ್ತಾಳೆ, ಇಲ್ಲ ಗುರುಗಳೇ, ನಾನು ಒಂದು ಅನಾಚಾರದ ಕೆಲಸವನ್ನ ಮಾಡಿಬಿಟ್ಟಿದ್ದೀನಿ. ಏನು ಅಂತಂದ್ರೆ, ನನಗಿನ್ನೂ ಮದುವೆ ಆಗಿಲ್ಲ, ಮದುವೆ ಆಗದೆ ನಾನು ಗರ್ಭವತಿ ಆಗಿ ಬಿಟ್ಟಿದ್ದೇನೆ, ಅದಕ್ಕೋಸ್ಕರ ನನ್ನ ಮನೆಯವರೆಲ್ಲರೂ ಕೇಳ್ತಾ ಇದ್ದಾರೆ, ಈ ಗರ್ಭಕ್ಕೆ ಕಾರಣ ಯಾರು ಅಂತ ಕೇಳ್ತಾ ಇದ್ದಾರೆ, ಹೇಳುವರೆಗೂ ಬಿಡೋದಿಲ್ಲ, ಕೊಲ್ತೀನಿ ಅಂತ ನಿಂತಿದ್ದಾರೆ ಅಣ್ಣ ತಮ್ಮಂದಿರೆಲ್ಲರೂ. ಒಂದು ವೇಳೆ ಯಾರ ಕಾರಣ ಅಂತ ಹೇಳಿದರೆ ಈ ಊರಿನ ಶ್ರೀಮಂತನ ಮಗ ಇದಕ್ಕೆ ಕಾರಣನಾಗಿದ್ದಾನೆ, ಅವನ ಹೆಸರು ಹೇಳಿದ್ರೆ ಅವನು ಒಂದು ಮಾತು ಹೇಳ್ಬಿಟ್ಟಾನೆ, ನನ್ನ ಹೆಸರು ಎಲ್ಲರ ಹೇಳಿದಿ ಅಂತಂದ್ರೆ ಇಡೀ ನಿನ್ನ ವಂಶವೇ ನಿರ್ವಂಶ ಮಾಡ್ತೀನಿ ಅಂತ ಆತ ಹೇಳಿದ್ದಾನೆ. ಅದಕ್ಕೋಸ್ಕರ ನನ್ನ ಸಂಬಂಧ ನನ್ನ ಅಣ್ಣ ತಮ್ಮಂದಿರು ಸಾಯಬಾರದು, ಮತ್ತು ಅವರು ನನ್ನ ಕೊಂದು ಪಾಪ ಕಟ್ಕೊಳ್ಬಾರ್ದು, ಅದಕ್ಕೋಸ್ಕರ ನಾನೇ ನದಿಯನ್ನ ಹಾರಿ ನನ್ನ ಪ್ರಾಣ ಬಿಡಬೇಕು ಅಂತ ಮಾಡಿದ್ದೀನಿ ಗುರುಗಳೇ ಅಂತ ಆ ತಾಯಿ ಹೇಳ್ತಾರೆ. ಅವಾಗ ಸಂತ ತುಕಾರಾಮರು ಹೇಳ್ತಾರೆ, ಹಿಂದೆ ಮುಂದೆ ಒಂದಿಷ್ಟು ವಿಚಾರಿಸೋದಿಲ್ಲ.
ಗುರುಗಳು ಕರುಣೆ ಹೆಂಗಿರುತ್ತೆ ನೋಡಿ. ಅಮ್ಮ, ಈ ಗರ್ಭಕ್ಕೆ ಕಾರಣ ಆದವ್ರ ಹೆಸರು ನಿಮ್ಮ ಮನೆಯಲ್ಲಿ ಹೇಳಬೇಕು ಅಣ್ಣ ತಮ್ಮಂದಿರು. ಹೇಳಿದ್ರ ನಿನ್ನ ಪ್ರಾಣ ಉಳಿಯುತ್ತೆ. ಆದ್ರ ಶ್ರೀಮಂತನ ಮಗನ ಹೆಸರು ಹೇಳಬಾರದು. ಅದಕ್ಕೋಸ್ಕರ ಏನೂ ಮಾಡಬೇಡ. ಯಾರ ಕಾರಣ ಅಂತ ನಿಮ್ಮ ಮನ್ಯಾರ ಕೇಳಿದ್ರ ಈ ಗರ್ಭಕ್ಕೆ ಕಾರಣ ಸಂತ ತುಕಾರಾಮರು ಅಂತ ನನ್ನ ಹೆಸರು ಹೇಳಿಬಿಡು ತಾಯಿ, ಹೋಗು ನೀನು ಮನೆಗೆ ಅಂತ ಕಳಿಸಿದ್ಲು. ಸಂತ ತುಕಾರಾಮರು ಆ ತಾಯಿಯನ್ನ ಕಳಿಸಿದ್ರು. ಆ ತಾಯಿ ಹೇಳಿದ್ಲು, ಅಲ್ರಿ ನೀವು ಮಹಾತ್ಮರು, ನೀವು ಯೋಗಿಗಳು, ನಿಮ್ಮ ಹೆಸರನ್ನ ಇಂಥ ಅನಾಚಾರದ ಕಾರ್ಯಕ್ಕೆ ಬಳಸಿಕೊಂಡು ನಾನು ಎಂಥ ಪಾಪವನ್ನ ಕಟ್ಟಿಕೊಳ್ಳಲಿ ಗುರುಗಳೇ ಅಂತ ಹೇಳಿದಾಗ ತುಕಾರಾಮರು ಹೇಳ್ತಾರೆ, ಅಮ್ಮ, ತ್ಯಾಗ ಎನ್ನುವ ಎರಡು ಅಕ್ಷರ ಎರಡು ಜೀವಗಳನ್ನ ಉಳಿಸುತ್ತದೆ ಎಂದಾದರೆ ಅದಕ್ಕಿಂತ ಮತ್ತೊಂದು ದೊಡ್ಡ ತ್ಯಾಗ ಏನಿದೆ ಅಮ್ಮ, ಹೋಗು ನನ್ನ ಹೆಸರು ಹೇಳು ಅಂತ ಆ ತಾಯಿಯನ್ನ ಮನೆಗೆ ಕಳಿಸ್ತಾರೆ. ಅವಾಗ ಆ ತಾಯಿ ಮನೆಗೆ ಬರ್ತಾಳೆ. ಇವರೆಲ್ಲರೂ ನಿಂತಿರ್ತಾರೆ, ಅಣ್ಣ ತಮ್ಮಗಳು ಹೊಡ್ಲೆ ಹಿಡ್ಕೊಂಡ ನಿಂತಿರ್ತಾರೆ. ಹಿಡ್ಕೊಂಡು ನಿಂತಾಗ ಆ ತಾಯಿ ಬರ್ತಾಳೆ, ಯಾರ್ ಈ ಗರ್ಭಕ್ಕೆ ಕಾರಣ ಹೇಳು, ಇಲ್ಲಾದ್ರೆ ನಿನ್ನ ಕೊಂದು ಬಿಡ್ತೀವಿ ಅಂತ ನಿಂತಾಗ ದುಃಖಿಸ್ತಾ ದುಃಖಿಸ್ತಾ ಆ ತಾಯಿ ಹೇಳ್ತಾಳೆ, ಈ ಗರ್ಭಕ್ಕೆ ಕಾರಣ ಸಂತ ತುಕಾರಾಮ. ಅವಾಗ ಎಲ್ಲ ಊರು ಜನ ಸೇರಾಕತ್ ಬಿಡ್ತಾರೆ, ಎಲ್ಲರೂ ಸೇರಾಕತ್ತಿ ಬಿಡ್ತಾರೆ. ನೋಡ್ರಿ ನಮ್ ಜನ ಹೆಂಗಿರ್ತತಿ ಅಂತಂದ್ರ, ಊರೆಲ್ಲಾ ಕಮಿಟಿಯವ್ರು ಡಂಗ್ರ ಹೊಡ್ಸಿರ್ತಾರ. ಮಠದಾಗ ಅಲ್ಲಿ ರಬಕವಿ ಅಜ್ಜಾರ್ ಅಂತಂದು ಪ್ರವಚನ ಕಚ್ಚೀವಿ, ಹುಣಸಾಳದಿಂದ ದೇವ್ರನ್ನ ಕರ್ಕೊಂಡು ಬಂದು ಪ್ರವಚನ ಕಚ್ಚೀವಿ. ಒಂದಿಷ್ಟು ಎಲ್ಲಾರು ಸೇರಿ, ಊರ ಜನ ಎಲ್ಲಾರು ಸೇರಿ ಹೆಂಗ ಕುಂಡರಿ ಅಂತಂದ್ರ ಅಳಗಾಡ್ಲಂಗ ಕೂತ್ ಒಂದಿಷ್ಟು ಪ್ರವಚನ ಕೇಳ್ರಿ ಅಂತಂದ್ರ ಡಂಗ್ರ ಹೊಡ್ಸಿದ್ರನು ಏಳಕ್ಕಂತ ಹೇಳಿದ್ರೆ ಎಂಟಕ್ಕೆ ಬರೋ ಮಂದಿ ನಾವು. ಅದ ಜಗಳ ಹತ್ತೈತಂತ ಯಾರು ಡಂಗ್ರಾನು ಹೊಡ್ಸಿರಂಗಿಲ್ಲ, ಪತ್ರಾನು ಕೊಟ್ಟಿರಂಗಿಲ್ಲ. ಸುಮ್ಮ ಆ ಓಣ್ಯಾಗ ಜಗಳ ಹತ್ತೈತಂದ್ರ ಈ ಓಣ್ಯಾನ ಮಂದಿ ಎಲ್ಲ ಖಾಲಿಯಾಗಿ ಅಲ್ಲಿ ನಿಂತಿರ್ತೈತಿ ನೋಡಾಕ, ಜಗಳ ನೋಡಾಕ. ಹಂಗ ನಮಗ ಜಗಳ ನೋಡೋದಂದ್ರ ಅಷ್ಟ ಕಾತುರ. ಮತ್ ಇಲ್ಲಿ ಜಗಳ ಚಾಲು ಆಗಿತ್ತಲ್ಲ, ಊರ ಜನ ಎಲ್ಲ ಕೂಡಿ ಬಿಟ್ರು. ಯಾರು ಮಾಡ್ಯಾರ ಇದನ್ನ? ಸಂತ ತುಕಾರಾಮರು ಮಾಡ್ಯಾರ. ಕೂಡಿದ್ರು, ಕೂಡಿ ಹಿಡಿದ್ರು ಸಂತ ತುಕಾರಾಮರನ್ನ ಬಂದ್ ಹಿಡ್ಕೊಂಡ್ರು. ಎಲ್ಲ ಊರಿಗೆಲ್ಲ ದೊಡ್ಡ ದೊಡ್ಡ ಮಾತು ಹೇಳ್ಕೊತ ತಿರುಗಾಡ್ತೀರಿ, ಸದಾಕಾಲ ವಿಠಲ ವಿಠಲ ಅಂತ ಅವನ ನೆನೆಸ್ತೀರಿ, ಇಂಥ ಕೆಟ್ಟ ಕೆಲಸ ಮಾಡಕ್ಕೆ ತಿಳಿಯಂಗಿಲ್ಲ ಅಂದ್ರೆ ನಿಮಗೊಂದಿಷ್ಟು ಅಂತ ಹೇಳಿ ಜನ ಎಲ್ಲ ಹಿಡಿದ್ರು. ಹಿಡಿದು ಸಂತ ತುಕಾರಾಮರು ತಲೆ ಬೋಳಿಸಿದ್ರು. ತಲೆ ಬೋಳಿಸಿ ಚಪ್ಪಲಿ ಹಾರ ಹಾಕಿದ್ರು ಕೊಳ್ಳಾಗ. ಹಾರ ಹಾಕಿ ಕತ್ತಿ ಮೇಲೆ ಕುಂಡಿಸಿದ್ರು. ಕುಂಡಿಸಿ ಊರಾಗ ಮೆರವಣಿಗೆಗೆ ಹೊಂಟ್ರು ಜನ ಎಲ್ಲ. ನಮ್ ಜನ ಹಂಗ ಇರ್ತೈತ್ರಿ, ಯಾರ ತಪ್ಪು ಮಾಡ್ಯಾರ ಬಿಟ್ಟಾರ ಅಂತ ನೋಡಂಗಿಲ್ಲ. ಆ ಕ್ಷಣಕ್ಕ ಏನ್ ಅನಿಸಿ ಬಿಡ್ತೈತಿ ಹಿಡಿದು ಬಿಡೋದು, ಮಾಡಿ ಬಿಡೋದು. ಎಲ್ಲಾರು ಹಂಗೊಂದ್ ಕಲ್ಲು ಒಗ್ಯಾಕತ್ತಾರ ಅಂತಂದ್ರ ನಂದು ಒಂದ್ ಇರ್ಲಿ ಅಂತ ಒಗದ್ ಬಿಡೋದು. ಪಾಪ ಬಿದ್ದಾನ ಎಲ್ಲಾರು ಒಗ್ಯಾವ್ರು ಒಗಿಲಿ, ನಾವೊಂದಿಷ್ಟು ಕೈ ಹಿಡದ ಎತ್ತೋನು ಅಂತ ನಮ್ಮ ಜನ ಇರಂಗೇ ಇಲ್ಲ. ನಾನು ಒಂದು ಒಗದ್ ಬಿಡೋದು, ನಾನು ಒಂದು ಒಗದ್. ಹಂಗ ಎಲ್ಲಾರು ಹಿಡಿದ್ರು ತುಕಾರಾಮರನ್ನ ಕತ್ತಿ ಮೇಲೆ ಕುರುಷಿ ಮೆರವಣಿಗೆ ಹೊಂಟ್ರು. ಆದ್ರೆ ತುಕಾರಾಮರ ಭಾವ ಎಂಥದ್ದು ನೋಡಿ, ಕತ್ತಿ ಮ್ಯಾಲ ಕುಂತಾರ, ಚಪ್ಪಲಿ ಹಾರ ಹಾಕ್ಯಾರ, ತಲಿ ಬೋಳ್ಸ್ಯಾರ. ಅವಾಗ ವಿಠ್ಠಲನ್ ಧ್ಯಾನ ಮಾಡ್ತಾರ. ವಿಠ್ಠಲ ಹೇಳ್ತಾರ, ವಿಠ್ಠಲ ನಿನ್ನ ಕರುಣೆ ಎಷ್ಟು ಅಪಾರವಾದದ್ದು ವಿಠ್ಠಲ. ಕೇಶರಾಶಿಗಳಿಂದ ತಲೆ ಭಾರವಾಗಿತ್ತು, ಆ ತಲೆಯನ್ನ ಹಗುರು ಮಾಡಿಬಿಟ್ಟೆ ಅಲ್ಲ ವಿಠ್ಠಲ, ನಿನ್ನ ಕೃಪೆಯನ್ನ ನಾನೇಗೆ ವರ್ಣಿಸಲಿ. ಕಾಲಲ್ಲಿ ಚಪ್ಪಲಿ ಹಾಕಿ ನಾಲ್ಕೈದು ವರ್ಷ ಆಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ಚಪ್ಪಲೇ ಹಾಕಿದ್ದಿಲ್ಲ. ಹತ್ತತ್ತು ಜೊತೆ ಚಪ್ಪಲಿಯನ್ನ ಹಾರ ಮಾಡಿಕೊಟ್ಟೆಯಲ್ಲ ವಿಠ್ಠಲ, ನಿನ್ನ ಮಹಿಮೆ ಅಪಾರ ವಿಠ್ಠಲ ಅಂತ ಹೇಳಕತ್ತಾರ. ಎಲ್ಲಿ ಕೂತಾರ? ಕತ್ತಿ ಮೇಲೆ ಚಪ್ಪಲಿ ಹಾರ ಹಾಕೊಂಡ್ ಕುಂತಾರ. ಹೇಳ್ತಾರ, ಕುದುರೆಯಾದರೇನು ಕತ್ತೆಯಾದರೇನು ಹೊತ್ತು ಮೆರೆಸುತ್ತಿದ್ದೀಯಲ್ಲ ವಿಠ್ಠಲ, ನಿನಗೊಂದು ನಮಸ್ಕಾರ, ನಿನಗೊಂದು ನಮಸ್ಕಾರ. ಹೆಂಗಿರಬೇಕು ಯೋಗಿಯ ಗುಣ, ಗುರುವಿನ ಗುಣ ಹೆಂಗಿರಬೇಕು? ಅದ ನಮಗ ನಿಮಗ ಏನು ಬಾಳ ಏನ್ ಆಗಿರಂಗಿಲ್ರಿ, ನೆಗಡಿ ಬಂದಿರ್ತೈತಿ ಅಟ್ಟ. ನಿನ್ನ ದಿವಸ ಗುಡಿಗೆ ಬಂದ ಐದಕ್ ಆರಕ್ಕೆ ಎದ್ದು ಅಲಾರಾಮ್ ಇಟ್ಕೊಂಡ್ ಎದ್ದು ಬರ್ತನು, ನಾಲ್ಕು ದಿವಸ ಆತ್ ನನಗ ನೆಗಡಿ ಕೊಟ್ಟಿ ಅಂತ ಕಾಡು ಜನ ನಾವು. ಅವರು ಅಷ್ಟ ಅಪಮಾನ ಅವಮಾನಗಳ ಮಧ್ಯೆ ದೇವರ ಧ್ಯಾನದಲ್ಲಿದ್ರು. ಎಂತೆಂಥದ್ದು ಕೊಟ್ಟು ಬಿಟ್ಟಿ ಗುರು. ನಮಗೂ ನಮ್ ಅವರಿಗೂ ಇರುವ ವ್ಯತ್ಯಾಸ ನೋಡಿ ಎಷ್ಟು ವ್ಯತ್ಯಾಸ ಇದೆ. ಹಂಗ ತುಕಾರಾಮರದ ಮೆರವಣಿಗೆ ಬಂತು. ಎಲ್ಲಿ ಬಂತು? ಆ ಶ್ರೀಮಂತನ ಮನೆ ಎದುರು ಮೆರವಣಿಗೆ ಬಂತು. ಮೆರವಣಿಗೆ ಬಂದ ತಕ್ಷಣ ಆ ಕ್ಷಣಕ್ಕೆ ಏನಾಯಿತೋ ಗೊತ್ತಿಲ್ಲ, ಆ ಶ್ರೀಮಂತನ ಮಗನಿಗೆ ಜ್ಞಾನೋದಯವಾಗಿ ಬಿಟ್ಟಿತು. ನನ್ನ ಕಾರಣಕ್ಕಾಗಿ, ನಾನು ಮಾಡಿದ ತಪ್ಪಿಗಾಗಿ ಒಬ್ಬ ಗುರುಗಳು ಆ ಶಿಕ್ಷೆಯನ್ನ ಅನುಭವಿಸುತ್ತಿದ್ದಾರೆ, ನನಗೆ ಈ ಶಾಪ ತಟ್ಟದೇ ಬಿಡಲಾರದು, ನನ್ನ ತಪ್ಪಿಗೆ ಗುರುಗಳು ಶಿಕ್ಷೆ, ಆ ಶಾಪ ನನಗೆ ತಟ್ಟುತ್ತದೆ ಅಂತ ಜ್ಞಾನೋದಯವಾಗಿ ಉಡ್ಕೋತ ಉಡ್ಕೋತ ಬಂದ ಸಾಷ್ಟಾಂಗ ನಮಸ್ಕಾರ ಹಾಕಿದ ಗುರುಗಳಿಗೆ, ಸಂತ ತುಕಾರಾಮರಿಗೆ. ಅವಾಗ ಹೇಳಿದ, ಗುರುಗಳೇ, ನಾ ಮಾಡಿದ ತಪ್ಪನ್ನ ನೀವು ಹೊತ್ತುಕೊಂಡೇರಲ್ಲ, ಅದಕ್ಕೋಸ್ಕರ ಕ್ಷಮೆ ಇರಲಿ ಅಂತ ಹೇಳಿದ ತಕ್ಷಣ ಊರ ಜನ ಅತ್ತಾಗಿರೋರೆಲ್ಲ ತಿರುಗಿ ಇತ್ತಾಗಿ ಇವನ್ ಹಿಡ್ಕೊಂಡ್ಬಿಟ್ರು. ಯಾರನ್ನ? ಸಾವ್ಕಾರನ ಮಗನ್ ಹಿಡ್ಕೊಂಡ್ಬಿಟ್ರು. ಇವನು ಹೊಡ್ಯಾಕ ನಿಂತು ಬಿಟ್ರು. ಅವಾಗ ತುಕಾರಾಮರು ಹೇಳ್ತಾರೆ, ಅವನ ಶಿಕ್ಷೆಯನ್ನ ಅನುಭವಿಸಿದವನು ನಾನು, ಆ ಶಿಕ್ಷೆಯನ್ನ ಪಡೆದವನು ನಾನು. ಈಗ ಅವನಿಗೆ ಶಿಕ್ಷೆ ಕೊಡುವ ಅಧಿಕಾರ ನಿಮಗಿಲ್ಲ. ಏನಾದರೂ ಶಿಕ್ಷೆ ಕೊಡುವ ಅಧಿಕಾರ ಇದ್ದರೆ ಅದು ನನಗೆ ಮಾತ್ರ. ನಾನು ಅವನಿಗೆ ಶಿಕ್ಷೆ ಕೊಡುತ್ತೇನೆ. ಅವನಿಗೆ ಕೊಡುವ ಶಿಕ್ಷೆ ಏನು ಎಂದರೆ, ಅವರಿಬ್ಬರಿಗೂ ಮದುವೆ ಮಾಡಿ ಬಿಡೋಣ, ಆ ಅದೇ ಅವರಿಗೆ ಕೊಡುವ ಶಿಕ್ಷೆ ಅಂತ ಸಂತ ತುಕಾರಾಮರು ಹೇಳಿದ್ರು. ಸಂತ ತುಕಾರಾಮ ನೋಡಿ, ಗುರು ಮಹಿಮೆ ಎಷ್ಟು ಅಪಾರವಾದದ್ದಲ್ಲ. ಒಬ್ಬ ತಾಯಿಯನ್ನ, ಒಂದು ಮಗುವನ್ನ ಬದುಕಿಸಿ ಒಳ್ಳೆಯ ಮಾರ್ಗದತ್ತ ಅವರನ್ನ ಮುನ್ನಡೆಸಿ ಬಿಟ್ಟರು. ಒಳ್ಳೆಯ ಮಾರ್ಗದತ್ತ. ಗುರು ಎಂದರೆ ಯಾರು ಆತ? ಕತ್ತಲೆಯನ್ನ ಕಳೆದು ಬೆಳಕನ್ನ ಮೂಡಿಸುವ ಆತ ಗುರು. ಗುಕಾರ ಸ್ಪಂದಕಾರ ಸ್ಯಾತ್ ರುಕಾರ ಸ್ತನ್ನಿರೋಧಕ ಅಂಧಕಾರ ನಿರೋಧಿತ್ವಾತ್ ಗುರು ರೀತ್ಯಪಿಧೀಯತೆ. ಏನ್ ಹೇಳುತ್ತೆ ಈ ಶ್ಲೋಕ? ಗುರು ಎಂದರೆ ಯಾರು ಅಂಧಕಾರವನ್ನ ಕಳೆಯುತ್ತಾರೆಯೋ, ಯಾರು ಕತ್ತಲೆಯನ್ನ ಕಳೆಯುತ್ತಾರೆಯೋ, ಕತ್ತಲೆಯನ್ನ ಕಳೆದು ಬೆಳಕನ್ನ ಯಾರು ನಮ್ಮ ಬದುಕಿನಲ್ಲಿ ಬೀರುತ್ತಾರೆಯೋ ಅವರು ಗುರು ಅಂತ ಹೇಳುತ್ತೆ ಈ ಶ್ಲೋಕ. ಮತ್ತು ಕತ್ತಲು ಕಳೆದ ಬೆಳಕು ಮಾಡೋರು ಗುರು ಅಂತ ನೀವೆಲ್ಲರೂ ಹೇಳಾಕತ್ತೀರಿ. ಇಲ್ಲಿ ಹಚ್ಚಿ ಲೈಟ್ ಹಚ್ಚಿ ಇವ್ನ ಒಟ್ಟು ಆರಿಸ್ತೀವಿ, ಮೂರು ಮಂದಿ ಗುರುಗಳು ವೇದಿಕೆ ಮೇಲೆ ಕೂತೀರಿ. ನೋಡೋಣ, ಒಂದಿಟ್ಟು ಲೈಟ್ ಮಾಡಿ ತೋರಿಸ್ರಿ, ಬೆಳಕ ಮಾಡಿ ತೋರಿಸ್ರಿ. ನೀವೇ ಹೇಳಾಕತ್ತೀರಿ ಕತ್ತಲ ಕಳೆದ ಬೆಳಕ ಮಾಡೋ ಗುರು ಅಂತ ಹೇಳಾಕತ್ತೀರಿ. ಹಚ್ಚಿದ ಲೈಟ್ ಎಲ್ಲ ಆರಿಸ್ತೀವಿ, ಅವಾಗ ನೋಡೋಣ ನಿಮ್ ಶಕ್ತಿ ಐತಿಲ್ಲ, ಸರಿಯಾದ ಗುರುಗಳು ಹೌದು ಅಲ್ಲೋ ಅಂತ ನಾವು ಅವಾಗ ತಿಳ್ಕೊತೀವಿ ಅಂತ ಅನ್ಬೋದು ನೀವು. ಆದ್ರ ವಿಚಾರ ಇರಲಿ, ಹೊರಗಿನ ಕತ್ತಲೆಯನ್ನ ಕಳೆಯಲು ಸೂರ್ಯ ಬರುತ್ತಾನೆ, ರಾತ್ರಿಯ ಕತ್ತಲೆಯನ್ನ ಕಳೆಯಲು ಚಂದ್ರ ಬರುತ್ತಾನೆ. ಕೆಲವು ಬಾರಿ ಆ ಇಬ್ಬರಿಗೂ ಮನೆಯ ಕತ್ತಲೆಯನ್ನ ಕಳೆಯಲಾಗದು. ಅವಾಗ ಮನೆ ಕತ್ತಲೆಯನ್ನ ಕಳೆಯಲು ಒಂದು ಪುಟ್ಟ ಪಣತೆ ಬರಬೇಕಾಗತ್ತೆ. ಪುಟ್ಟ ಪಣತೆಯಿಂದ ಮನೆಯೊಳಗಿನ ಕತ್ತಲೆ ಮಾಯವಾಗುತ್ತದೆ.
ಇದು ಹೊರಗಿನ ಕತ್ತಲೆಯಾಯಿತು. ಸೂರ್ಯ ಚಂದ್ರ ಪಣತೆ ಬಂದು ಕಳೆಯುವ ಕತ್ತಲೆ ಹೊರಗಿನ ಕತ್ತಲೆ ಕಳೆಯುತ್ತದೆ. ಹಾಗೆ ನಮ್ಮ ಅಂತರಾಳದೊಳಗೂ ಅಜ್ಞಾನ ಎಂಬ ಒಂದು ಕತ್ತಲೆ ಆವರಿಸಿಕೊಂಡು ಬಿಟ್ಟಿದೆ. ಈ ಅಜ್ಞಾನ ಎಂಬ ಕತ್ತಲೆ ಅಳಿದು ಜ್ಞಾನದ ಬೆಳಕು ಮೂಡಬೇಕಾದರೆ ಅಲ್ಲಿ ಸೂರ್ಯನಿಂದಲೂ ಆಗದು, ಚಂದ್ರನಿಂದಲೂ ಆಗದು, ಪಣತೆಯಿಂದಲೂ ಆಗದು, ಅಲ್ಲಿ ಗುರುವೇ ಬರಬೇಕು, ಜ್ಞಾನದ ಜ್ಯೋತಿಯೇ ಬೀರಬೇಕು. ಜ್ಞಾನದ ಜ್ಯೋತಿ. ಅದಕ್ಕೋಸ್ಕರ ಗುರು ಮುಖ್ಯವಾಗುತ್ತಾನೆ ನಮ್ಮೆಲ್ಲರ ಬದುಕಿಗೆ. ಒಂದಿಷ್ಟು ಗುರು ಮಹಿಮೆಯನ್ನ ತಿಳಿದುಕೊಳ್ಳಬೇಕು. ಮಹಾಲಿಂಗೇಶ್ವರರ ಪುರಾಣ ಅಂತಂದ್ರೆ ಏನು? ಗುರುವಿನ ಮಹಿಮೆಯನ್ನ ತಿಳಿಸುವ ಚರಿತ್ರೆ ಅದು. ಗುರು ಮಾಡಿದ ಅಗಣಿತ ಪವಾಡಗಳನ್ನ ನಮ್ಮ ಬದುಕಿಗೆ ಇಳಿಸುವ ದಿವ್ಯ ಚರಿತ್ರೆ ಅದು, ದಿವ್ಯ ಚರಿತ್ರೆ. ನಾವು ನೀವೆಲ್ಲರೂ ಅಂತ ಅಮೂಲ್ಯವಾದ ಗುರುವಿನ ಮಹಿಮೆಯನ್ನ ನಿತ್ಯ ನಿರಂತರವಾಗಿ ಕೇಳುತ್ತಾ ನಮ್ಮ ಬದುಕನ್ನ ಹಸನಾಗಿಸಿಕೊಳ್ಳುತ್ತಾ ನಮ್ಮ ಜೀವನವನ್ನ ಕಟ್ಟಿಕೊಳ್ಳುತ್ತಾ, ಯಾರು ಗುರುಗಳ ಸಂಘದಲ್ಲಿ ಇರುತ್ತಾರೆಯೋ ಅವರು ಅನಾಚಾರಗಳನ್ನ ಮಾಡಲಾರರು. ನಾವಿವತ್ತೆಲ್ಲ ಅನಾಚಾರಗಳ ಹಿಂದೆ ಬಿದ್ದಿದ್ದೀವಿ, ವ್ಯಸನಗಳ ಹಿಂದೆ ಬಿದ್ದಿದ್ದೀವಿ. ಒಂದು ಊರಲ್ಲಿ ಒಂದು ಹನುಮಂತ ದೇವ್ರ ಗುಡಿ ಇತ್ತು. ಊರ್ ಹೊರಗ, ಹನುಮಪ್ಪ ಅಂದ್ರ ಊರ್ ಹೊರಗ. ಇವತ್ತ ಜನಸಂಖ್ಯೆ ಬೆಳೆದೈತಿ, ಊರ್ ಒಳಗ ಬಂದೀವಿ. ಊರು ಸುಟ್ರು ಹನುಮಪ್ಪ ಸುಡಂಗಿಲ್ಲ ಅಂತ ಹೇಳ್ತಾರೆ. ಹಂಗ ಊರ್ ಹೊರಗ ಹನುಮಂತ ದೇವ್ರ ಗುಡಿ ಇತ್ತು. ಅಲ್ಲಿ ಒಬ್ಬ ಐದು ಗಂಟೆಗ ಪೂಜಾರಿ ಹೊಕ್ಕಿದ್ದ ಪೂಜಾ ಮಾಡಾಕ. ಪೂಜೆ ಮಾಡಾಕ ಪೂಜಾರಿ ಹೊಕ್ಕಿದ್ದ. ಅವಾಗ ಒಂದ್ ದಿನ ಹೋಗಿದ್ದ ಐದು ಗಂಟೆಗೆ ಎದ್ದು ಅಲ್ಲಿ ನಾಲ್ಕೈದು ಹಂದಿ ಮಕ್ಕೊಂಡಿದ್ವು ಗುಡಿಯಾಗ ಬಂದು ಒಳಗ. ಪೂಜಾರಿ ಸಿಟ್ಟು ಬಂತು. ಅಲ್ಲ, ಇದು ನೀವು ಮಕ್ಕೊಳ್ಳೋ ಜಾಗವಲ್ಲ, ನೀವ್ಯಾಕೆ ಇಲ್ಲಿ ಬಂದು ಮಕ್ಕೊಂಡಿರಿ ಅಂತ ಜೋರು ಜೋರು ಬಾಯಿ ಮಾಡಿ ಹಂದಿಗಳಿಗೆ ಬೇಯಾಕತ್ತಿದ್ರು. ಯಾರು ಪೂಜಾರಿ? ನೀವು ಬರೋ ಜಾಗ ಅಲ್ಲ, ಮನುಷ್ಯರ ಬರೋ ಜಾಗ ಇದು ಅಂತ ಬೇಯಾಕತ್ತಿದ. ಕೇಳಿದು ಕೇಳಿದು ನಾಲ್ಕೈದು ನಿಮಿಷ ಕೇಳಿದು. ಒಂದು ಹಂದಿ ಬುದ್ಧಿವಂತ ಹಂದಿತ್ತು, ಚಾಣಾಕ್ಷ ಹಂದಿತ್ತು. ಅದು ಎದ್ದು ನಿಂತು ಹೇಳಿತ್ತು, ಹೌದ್ರಿ ಪುರೋಹಿತರ, ನೀವು ಹೇಳೋದೇನು ಸತ್ಯವಾದದ್ದ, ಇದು ನಾವು ಬಂದು ಮಲಗುವ ಜಾಗ ಅಲ್ಲ, ನಿಜ ಇಲ್ಲಿ ಮನುಷ್ಯರ ಬರ್ಬೇಕಾಗೈತಿ. ಆದ್ರೆ ಇವತ್ ಏನಾಗೈತಿ ಅಂತಂದ್ರ ನಮ್ಮ ಜಾಗದಾಗೆಲ್ಲ ಮನುಷ್ಯರ ಮಕ್ಕೊಂಡಾರ, ಅದಕ್ಕ ಅವ್ರ ಜಾಗದಾಗ ನಾವು ಬಂದು ಮಕ್ಕೊಂಡಿವು ಅಂತ ಹಂದಿ ಹೇಳಿ.
ಎಲ್ಲಿ ಹೋಗಿದೆ ಸಂಸ್ಕಾರ? ಅದಕ್ಕೋಸ್ಕರ ಗುರುಗಳ ಮಾರ್ಗದಲ್ಲಿ ಇದ್ದು ನಮ್ಮ ಬದುಕನ್ನ ಹಸನು ಮಾಡಿಕೊಳ್ಳಬೇಕು, ಬದುಕನ್ನ ಕಟ್ಟಿಕೊಳ್ಳಬೇಕು ಅಂತ ಹೇಳ್ತಾ ನನ್ನೆರಡು ನುಡಿ ನುಡಿಗಳನ್ನ ಎನ್ನ ಗುರುದೇವರ ಪವಿತ್ರ ಪಾದಗಳಿಗೆ ಅರ್ಪಿಸಿ ಎಲ್ಲರಿಗೂ ವಂದನೆಗಳು. ಆದಷ್ಟು ನಾಳೆಯ ದಿನ ಗುರುಗಳ ಪ್ರವಚನ ಆರಂಭವಾದ ಮೇಲೆ ಬರುವುದು ಶೋಭೆಯಲ್ಲ. ಒಬ್ಬ ಶಿಷ್ಯನಾದವನು ಪರಿಪೂರ್ಣ ಶಿಷ್ಯ.